ಚನ್ನರಾಯಪಟ್ಟಣದ ಚಿನ್ನ ಬೆಳ್ಳಿ ಉದ್ಯಮಿ ಕಾರ್ತಿಕ್ ಅವರು ಮೈಸೂರು ರಸ್ತೆಯ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಮುಂಭಾಗ ಜಿಆರ್ಎಂ ಜ್ಯುವೆಲ್ಲರ್ಸ್ ನೂತನ ಉದ್ಯಮ ಪ್ರಾರಂಭಿಸಿದ್ದು, ಜಿಆರ್ಎಂ ಜ್ಯುವೆಲ್ಲರ್ಸ್ ಮಳಿಗೆಯನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಚಿನ್ನ ಬೆಳ್ಳಿ ಉದ್ಯಮಿಗಳು, ಕಾರ್ತಿಕ್ ಸ್ನೇಹಿತರು ಸೇರಿದಂತೆ ಅನೇಕ ಮಂದಿ ಗಣ್ಯರು ಆಗಮಿಸಿ ನೂತನ ಉದ್ಯಮಕ್ಕೆ ಶುಭ ಕೋರಿದ್ದಾರೆ. ಇದೇ ವೇಳೆ ಬಾಲಕೃಷ್ಣ ಭಟ್ ನೂತನ ಉದ್ಯಮದ ಉದ್ಘಾಟನಾ ಕಾರ್ಯಕ್ರಮದ ಧಾರ್ಮಿಕ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ.
ಚನ್ನರಾಯಪಟ್ಟಣ ತಾಲೂಕಿನ ವೈವಿಧ್ಯಮಯವಾದ ವಾರ್ತೆಗಳನ್ನು ನೀಡುವ ಮೂಲಕ ಸುಪ್ರಸಿದ್ಧರಾಗಿರ್ತಕ್ಕಂಥ ಶ್ಯಾಮ್ರವರಿಗೆ ಜಿಆರ್ಎಂ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದ ಸರ್. ನಕ್ಷತ್ರ ಹೇಗಿದ್ದಾರೆ?
ಉದ್ಯಮ ಇವತ್ತು ಕಾರ್ತಿಕ್ ಅವರ ನೇತೃತ್ವದಲ್ಲಿ ಇವತ್ತು ವಿಘ್ನೇಶ್ವರನ ಅನುಗ್ರಹದಿಂದ ಪೂಜ್ಯ ಬಾಲಕೃಷ್ಣ ಭಟ್ರವರ ಒಂದು ಪೂಜಾ ಕೈಂಕರ್ಯದೊಂದಿಗೆ ಇವತ್ತು ಪ್ರಾರಂಭ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಾವು ಸಂತೋಷದಿಂದ ಈ ಒಂದು ಉದ್ಯಮವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಕಾರ್ತಿಕ್ ಅವರು ಕೂಡ ಮೊದಲಿಂದಲೂ ಕೂಡ ಈ ಒಂದು ವೃತ್ತಿಯಲ್ಲಿ ಅನುಭವವನ್ನು ಹೊಂದಿದ್ದಾರೆ. ಈ ಉದ್ಯಮದಲ್ಲಿ ಇವರು ಪ್ರತ್ಯೇಕವಾಗಿ ಇವತ್ತು ಅವರ ಮಾಲೀಕತ್ವದಲ್ಲಿ ಈ ಒಂದು ಜ್ಯುವೆಲ್ಸ್ ಶಾಪ್ ಉದ್ಘಾಟನೆ ಆಗಿದೆ. ಈ ಉದ್ಯಮದ ಮೂಲಕ ಅವರ ಬದುಕಿಗೆ ಒಂದು ಶಕ್ತಿ ಬರಲಿ, ಈ ಉದ್ಯಮ ಯಶಸ್ಸನ್ನು ಕಾಣಲಿ, ಹೆಚ್ಚಿನ ಗ್ರಾಹಕರು ಇಲ್ಲಿ ಬಂದು ಈ ಉದ್ಯಮದ ಮೂಲಕ ಖರೀದಿ ಪ್ರಕ್ರಿಯೆ ಮಾಡೋದ್ರ ಮೂಲಕ ಈ ಉದ್ಯಮಕ್ಕೆ ಎಲ್ಲರೂ ಕೂಡ ಒಂದು ಉತ್ತಮ ಅವಕಾಶಗಳನ್ನು ಮಾಡಿಕೊಳ್ಳಿ ಅಂತ ನಾನು ವಿಶೇಷವಾಗಿ ಶುಭ ಹಾರೈಸ್ತೇನೆ. ನಮಸ್ಕಾರ. ಈ ಸಂದರ್ಭದಲ್ಲಿ ಅಕ್ಷಯ ತೃತೀಯ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಪ್ರತಿ ಕುಟುಂಬದವರು ಕೂಡ ಚಿನ್ನ ಬೆಳ್ಳಿಯನ್ನು ಖರೀದಿಸುವಂಥ ಪ್ರಕ್ರಿಯೆಯನ್ನು ನಡೆಸ್ಕೊಂಡ್ಬಂದಿದ್ದಾರೆ. ಈ ಉದ್ಯಮದಲ್ಲೇ ಎಲ್ಲರೂ ಕೂಡ ಬಂದು ಆ ಒಂದು ಚಿನ್ನ ಮತ್ತು ಬೆಳ್ಳಿಯ ಒಂದು ಆಭರಣಗಳನ್ನು ಖರೀದಿ ಮಾಡುವಂಥ ಅವಕಾಶವನ್ನು ಮಾಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಈ ಉದ್ಯಮದ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.